ಬೆಂಗಳೂರು ಬಳಿಕ ಅತಿ ವೇಗದಲ್ಲಿ ಅಭಿವೃದ್ಧಿ ಕಾಣುತ್ತಿರುವ ಮಂಗಳೂರು ನಗರ ಮತ್ತಷ್ಟು ಬೆಳೆಯಲು ಅವಕಾಶವಿದ್ದು, ಜನಪ್ರತಿನಿಧಿಗಳಾದ ನಾವೆಲ್ಲರೂ ಸಂಘಟಿತರಾಗಿ ಪರಿಶ್ರಮ ಪಡಬೇಕಾಗಿದೆ ಎಂದು ವಿಧಾನ ಪರಿಷತ್ ನೂತನ ಸದಸ್ಯ ಐವನ್ ಡಿಸೋಜಾ ತಿಳಿಸಿದ್ದಾರೆ.
ಬೆಂಗಳೂರು ಬಳಿಕ ಅತಿ ವೇಗದಲ್ಲಿ ಅಭಿವೃದ್ಧಿ ಕಾಣುತ್ತಿರುವ ಮಂಗಳೂರು ನಗರ ಮತ್ತಷ್ಟು ಬೆಳೆಯಲು ಅವಕಾಶವಿದ್ದು, ಜನಪ್ರತಿನಿಧಿಗಳಾದ ನಾವೆಲ್ಲ ಸಂಘಟಿತರಾಗಿ ಪರಿಶ್ರಮ ಪಡಬೇಕಿದೆ ಎಂದು ವಿಧಾನ ಪರಿಷತ್ ನೂತನ ಸದಸ್ಯ ಐವನ್ ಡಿಸೋಜಾ ಹೇಳಿದರು. ಮಹಾನಗರ ಪಾಲಿಕೆ ಸಾಮಾನ್ಯ ಸಭೆಯಲ್ಲಿ ಮಂಗಳೂರು ಮಹಾನಗರ ಪಾಲಿಕೆ ವತಿಯಿಂದ ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಅವರು, ಪ್ರವಾಸೋದ್ಯಮ, IT ಕ್ಷೇತ್ರ ಬೆಳೆಯಲು ಇಲ್ಲಿ ವಿಪುಲ ಅವಕಾಶವಿದೆ. ಈ ಅವಕಾಶವನ್ನು ಬಳಸಿ ಮಂಗಳೂರು ನಗರಕ್ಕೆ ದೊಡ್ಡ ಹೆಸರು ತರಬೇಕಿದೆ ಎಂದರು.
ಇವತ್ತು ನಾನು ಪ್ರತಿನಿಧಿಸುವಂತಹ ಪಕ್ಷ ರಾಜ್ಯದಲ್ಲಿ ಅಧಿಕಾರಕ್ಕಿದೆ. ಅನೇಕ ಯೋಜನೆಗಳು ಸರ್ಕಾರದಿಂದ ನಗರ ಪಾಲಿಕೆಗೆ ಬರಬೇಕು. ಬೆಂಗಳೂರು ಬಿಟ್ಟರೆ Mangaluru is the second growing city. ಹಾಗಾಗಿ ಈ ಸಿಟಿಯನ್ನ ಬಹಳ ದೊಡ್ಡ ರೀತಿಯಲ್ಲಿ ಬೆಳೆಸುವಂತ ಅವಕಾಶ ಇದೆ. ಅದು ಮೇಯರ್ ಅವರು ಉಲ್ಲೇಖ ಮಾಡಿದಾಗೆ ಪ್ರವಾಸೋದ್ಯಮ ಇರ್ಬೋದು, IT ಕಂಪನೀಸ್ಗಳನ್ನು ತರೋದಿರ್ಬೋದು, ಅಥವಾ ಮೆಡಿಕಲ್ ಉದ್ಯಮದಲ್ಲಿ ಇರ್ಬೋದು, ಶೈಕ್ಷಣಿಕ ಕೇಂದ್ರವಾಗಿ ಬೆಳೆದಿದೆ, ಇನ್ನೂ ಬೆಳೆಯಲಿಕ್ಕೆ. ಹಾಗಾಗಿ ಎಲ್ಲ ರೀತಿಯಲ್ಲಿ ಕೂಡ ಮಂಗಳೂರು ಬೆಳೆಯಲು ವಿಪುಲ ವಿಪುಲ ಅವಕಾಶಗಳಿದ್ದಾವೆ. ಈ ಅವಕಾಶವನ್ನು ನಾವು ಬಳಕೆ ಮಾಡಿ ನಗರಕ್ಕೆ ಬೇಕಾಗಿರ್ತಕ್ಕಂಥ ಅನೇಕ ಯೋಜನೆಗಳನ್ನು ತಂದು ಅರ್ಧ ದಾರಿಯಲ್ಲಿರುವಂತಹ ಯೋಜನೆಗಳನ್ನ ಪೂರ್ಣಗೊಳಿಸಿ ನಗರಕ್ಕೆ ಒಂದು ದೊಡ್ಡ ಹೆಸರನ್ನ ಮಾಡ್ತಕ್ಕಂಥ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲ ಮೇಲಿದೆ. ರಾಜ್ಯ ಮತ್ತು ಸರ್ಕಾರ ಮತ್ತು ನಗರ ಪಾಲಿಕೆ ಎರಡು ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ ನಾವು ಕೆಲಸವನ್ನ ಮಾಡಬೇಕಾಗ್ತದೆ. ಮೇಯರ್ ಅವರು ಹೇಳಿದ್ರು, ರಾಜಕಾರಣವನ್ನ ಬದಿಗಿಟ್ಟು ಸಿಕ್ಕಿದಂತಹ ಅವಕಾಶವನ್ನು ನಾವು ಬಳಕೆ ಮಾಡಿ ಈ ನಗರದ ಬೆಳವಣಿಗೆಗಾಗಿ ನಾವೇನಾದರೂ ಒಳ್ಳೆಯ ಯೋಜನೆಗಳನ್ನ ತಂದ್ರೆ, ಅನುದಾನಗಳನ್ನ ತಂದ್ರೆ ಅದು ನಮ್ಮ ನಿಮ್ಮೆಲ್ಲರ ಹೆಸರನ್ನ ಮುಂದಕ್ಕೆ ನಗರ ಪಾಲಿಕೆಯಲ್ಲಿ ಉಳಿಸಿಕೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ನಂದು ಸಂಪೂರ್ಣವಾದಂಥ ಸಹಕಾರ ಇದೆ. ಏನು ಯೋಜನೆಗಳು ಬೇಕು, ಯಾವ ಯೋಜನೆಗಳಿಗೆ ಯಾವ ರೀತಿಯ ಅನುದಾನಗಳು ಬೇಕು, ನಗರ ಪಾಲಿಕೆಗೆ ನಮ್ಮ ಸಹಕಾರ, ಸರ್ಕಾರದಿಂದ ಏನು ಸಹಕಾರ ಬೇಕು, ಇದೆಲ್ಲವನ್ನ ಕೊಡ್ಲಿಕ್ಕೆ ನಾನಂತೂ ತಮ್ಗೆ ಗೊತ್ತಿದೆ, ನಾವು ನಗರ ಪಾಲಿಕೆಯಲ್ಲಿ ಹೇಗೆ ಇರ್ತೇವೋ ಅದೇ ರೀತಿ ವಿಧಾನ ಪರಿಷತ್ತಲ್ಲಿ ಕೂಡ ನಾವು ಹೆಚ್ಚು ಚಟುವಟಿಕೆಯಿಂದ ಇರ್ತೇವೆ. ಹಾಗಾಗಿ ಯಾವುದೇ ಯೋಜನೆಗಳನ್ನು ತರಲಿಕ್ಕೆ ನನ್ನ ಸಹಕಾರ ನಮ್ಮ ಶಾಸಕರೊಂದಿಗೆ ಸೇರಿಕೊಂಡು ನಾನು ಮಾಡಲಿಕ್ಕೆ ಸಿದ್ಧನಿದ್ದೇನೆ.
ಕೇಬಲ್ ಜೋಡಿಸಿದಾಗ ಹೇಳಿದರೆ ನಮ್ಮ ಕಾರ್ಪೊರೇಷನ್ನ ಅನುಮತಿ ಇಲ್ಲ. ಮುಖ್ಯ ಈಗ ಮೊನ್ನೆ ಆ ಅವಘಡಕ್ಕೆ ಮುಖ್ಯ ಕಾರಣವೇ ಆ ಕೇಬಲ್ಗಳು.
ಈ ಮಳೆ ಬರುವಾಗ ನಮ್ಮ ಮೆಸ್ಕಾಂನ ಕೇಬಲ್ ಒಟ್ಟಿಗೆ ಈ ಕೇಬಲ್ನ ಭಾರ ಬಿದ್ದು ಆ ಕೇಬಲ್ ಕಟ್ಟಾದದ್ದು. ಆದ್ದರಿಂದ ಈಗಲೇ ನೀವು ಒಂದು ಆದೇಶ ಕೊಡಬೇಕು, ನಮ್ಮ ಮಂಗಳೂರು ಮಹಾನಗರ ಪಾಲಿಕೆಯ ಒಳಗೆ ಅನಧಿಕೃತ ಕೇಬಲ್ ಹಾಕಿದ್ದು ಅದನ್ನು ಕೂಡಲೇ ತೆಗೆಸುವ.
ಕೇಬಲ್ ಹಾಕಿ, ಅದು ಇಂಟರ್ನೆಟ್ ಮತ್ತು ಜಿಯೋ ಇರ್ಬೋದು, ಏರ್ಟೆಲ್ ಇರ್ಬೋದು, ಇಂಥ ಕಂಪನಿಯವರು ನಮ್ಮ ಮೆಸ್ಕಾಮಿನ ಎಲೆಕ್ಟ್ರಿಕ್ ಪೋಲಿಗೆ ಕೇಬಲ್ ಕಟ್ಟಿ ದೊಡ್ಡ ದೊಡ್ಡ ಬಂಡಲೆಲ್ಲ ಮಾಡಿ ಕೆಲವೊಂದು ಜಾಗದಲ್ಲಿ ಆ ಒಂದು ಕೇಬಲ್ ನೇತಾಡ್ತಾ, ಮತ್ತೆ ಅದಕ್ಕೆ ಪರ್ಮಿಷನ್ ಎಲ್ಲಿಂದ ತಗೊಂಡದ್ದು? ನಾವು ಈಗಾಗಲೇ ನಮ್ಮ ಕೌನ್ಸಿಲಲ್ಲಿ ಕೂಡ ನಿರ್ಣಯ ಮಾಡಿ ಯಾವುದೇ ಕೇಬಲ್ ಹಾಕೋದಿದ್ರು ಕೂಡ ಮಂಗಳೂರು ಮಹಾನಗರ ಪಾಲಿಕೆಯ NOCಯನ್ನು ಪಡ್ಕೊಂಡು ಏನು ಕೇಬಲ್ ಹಾಕಬೇಕೆಂಬಂತಹ ಒಂದು ಆದೇಶವನ್ನು ಮಾಡಿದ್ದೇವೆ.
ಮಹಾನಗರ ಪಾಲಿಕೆ ನಾಮನಿರ್ದೇಶಿತ ನೂತನ ಸದಸ್ಯರಾದ ಕೆ ಚೇತನ್, ಕಿಶೋರ್ ಶೆಟ್ಟಿ, ಹೇಮಂತ್ ಗರೋಡಿ, ತನ್ವೀರ್ ಯಾಕತುಲ್ಲಾ, ಸತೀಶ್ ಪೆಂಗಾಲ್ ಅವರು ಶನಿವಾರ ಪ್ರಮಾಣ ವಚನ ಸ್ವೀಕರಿಸಿದರು. ಬಳಿಕ ಅವರನ್ನು ಮಹಾನಗರ ಪಾಲಿಕೆ ವತಿಯಿಂದ ಮೇಯರ್ ಅಭಿನಂದಿಸಿದರು.